ಶಾಂತಿ ಇರ್ಲಿ.
ಹಾ,
ಒಂದು ಏನೇ ಕಾರ್ಯಕ್ರಮ ಇದ್ರು ನಮ್ಮ ಅವ್ವಗಳಿಗೆ ಉಡಿ ತುಂಬುತ್ತಾರ.
ಉಡಿ ತುಂಬತಾರ,
ಕರಿ ಕಂಬಳಿ ಹಾಸಿ ಎಲಿ ಅಡಿಕಿ ನಿಂಬಿಯನ್ನ ಅರಿಶಿನ ಕೊಂಬ ಕುಂಕುಮ ಮತ್ತು ಕೊಬ್ಬರಿ ಎಣ್ಣೆ ಕೊಟ್ಟು ಮುತ್ತೈದಿ ನಿಟ್ಟು ಒಪ್ಪತ್ತಿಟ್ಟು ಬರ್ತಾರ.
ಹಾ ಹಾ ಒಂದ್ ದಿನ ಸಂಚಾನ ಒಪ್ಪತ್ತಿಟ್ಟ ನಿಮ್ಮವ್ವಾರ ಸಂಜೆ ಕರೆ ಕಂಬಳಿ ಮ್ಯಾಗ ಕುಂದಿರ್ಸ್ತಾರ.
ಹಾ, ಕುಂದ್ರಿಸ್ತಾರ ಕುಂದ್ರಿಸ್ತಾರ.
ಯಾಕೆ ಕುಂದಿರ್ಸ್ತಾರ?
ಯಾಕೆ ಕುಂದ್ರಿಸ್ತಾರಪ್ಪ ಅಂತಂದ್ರ ಮುತ್ತೈದೆ ಅಂತ ತಿಳ್ಕೊಂಡ ಸ್ಥಾನ ಐತಿ.
ನಿಮ್ಮವ್ವಾರಿಗೆ?
ಹೌದು.
ಹೌದು, ಕರೆ ಕಂಬಳಿ ಮ್ಯಾಗ ಆಸೆ.
ಹಾ, ನಿಮ್ಮ ಅಪ್ಪಗಳನ್ನ ಏನಾರು ಕುಂದ್ರಸಕ್ ಬರಂಗಿಲ್ಲ ಹಂಗ ಮುತ್ತೈದೆ.
ಏ ನಮ್ಮಪ್ಪ ನಮ್ಮಪ್ಪ ಕುಂದ್ರಬಾರ್ದ ಕುಂತನಂದ್ರ ಬ್ಯಾಡದ್ರ ಸುದ್ದಿ ದ್ವಾಡದ ಹೇಳ್ತೇನೆ ಕೇಳು.
ಹಾ, ಹೇಳಲ್ಲ.
ನಿಮ್ಮವ್ವಾರನ್ನ ಎಷ್ಟೊತ್ತಿದ್ರು ಒಂದ್ ದಿನ ಸಂಚಾನ ಒಪ್ಪಾಸಿಟ್ಟ ಸಂಜಿಕ್ ಕರಿ ಕಂಬಳಿ ಮ್ಯಾಗ ಕರಿ ಕಂಬಳಿ ಹಾಸಿ ಸಾಲಿಡ್ದ ಕುಂದಿರಿಸಿ ಎಲಿ ಅಡಿಕೆ ಲಿಂಬೆ ಹಣ್ಣು ಅರಿಶಿನ ಕುಂಕುಮ ಹಿಂಗ್ ಉಡಿ ತುಂಬ್ತಾರ ನಿಮ್ಮವ್ವಾರಿಗೆ.
ಹೌದು. ಹಾ, ಹೌದು. ಹೌದು ಹೌದು.
ನಿಮ್ಮವ್ವಾರ್ದ ಎಷ್ಟೊತ್ತಿದ್ರು ಕರಿ ಕಂಬಳಿ ಮ್ಯಾಗ ಯಾವಾರ.
ಮತ್ ನಿಮ್ಮ ಅಪ್ಪಾರ್ದ ಯಾವ್ದ್ರ ಮ್ಯಾಗ ಯಾವಾರ?
ನಮ್ಮ ಅಪ್ಪಾರ್ದ ಹಂಗಿಲ್ಲ, ಎಷ್ಟೊತ್ತಿದ್ರು ಟೇಬಲ್ ಕುರ್ಚಿದ ಮ್ಯಾಗ ಯಾವಾರ ನಮ್ಮದ.
ಹಾ, ಯಾಕ
ನಿಮ್ಮವ್ವಾರ ಕರಿ ಕಂಬಳಿ ಮ್ಯಾಗ ಯಾವಾರ, ನಮ್ಮ ಅಪ್ಪಾರ ಟೇಬಲ್ ಕುರ್ಚಿದ ಮ್ಯಾಗ.
ಹೆಂಗ ಎಲ್ಲಿ ಮಾಡ್ತಾರೆ ಯಾವಾರ?
ನಮ್ಮ ಅಪ್ಪಾರ ಕುರ್ಚಿದ ಮ್ಯಾಗ ಹೆಂಗ ಸಂಜೆ ಮುಂದೆ ಅಂಗಡಿ ಕಡೆ ಹೋದ್ರ ಅಂದ್ರ ನೋಡ್ಬೇಕ ಅವ್ರದು.
ಹೆಂಗ ಹೌದು.
ಹೌದಲ್ಲ?
ಹಾ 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 ಹಾ.
ಉದ್ದದನ್ ಗ್ಲಾಸ್, ನೆಕ್ಕ ಉಪ್ಪಿನಕಾಯಿ, ತಿನ್ನಾಕ ಸಿಂಗದ ಕಾಳ, ಜಗ್ಗಾಕ್ ಚಿಕನ್. ನಿಮ್ಮ ಮೂವಾರ್ಕಿನ ಹೆಚ್ಚಕ್ಕ ನಮ್ಮ ಉಡಿ ತುಂಬಿಕೊಳ್ಳು ಸ್ವಾಮಣ ಬಾಳ ಎಚ್ಚರಿರ್ರಿ ನೀವು.
ಒಟ್ಟು ಉಡಿ ತುಂಬ್ಕೋಬಾರ್ದ, ತುಂಬ್ಕೊಂಬಂದ್ರಂದ್ರ
ನಿಮ್ಮವ್ ತವ್ರ ಮನಿಗೆ ಆಧಾರ್ ಕಾರ್ಡ್ ಫ್ರೀ ಐತಲ್ಲ.
ಹಿಂಗತಿ. ಹಾ, ಯಾಕಂದ್ರ ತವ್ರ ಮನಿಗ್ ಹೋದಲ್ಲಿ ಇಲ್ಲಿ ನೋಡಿಲ್ಲ, ಬಾರಿಗೆ ಹೋಗೋದಾಗ್ಯದ.
ಹಾ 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 ಹೌದ್.
ಹೌದಿಲ್ಲ?
ಹಾ ಹಾ
ಅಂದ್ರ ನಮ್ಮ ಅವ್ವಗಳು ಎದ್ರಾಗೂ ಕಡಿಮೆ ಇಲ್ಲ ಅಂತ ನಂದೊಂದು ವಾದದ.
ನಿಮ್ಮವಾರ ಎದ್ರ ಕಮ್ಮಿಲ್ಲಪ್ಪ.
ಯಾಕೆ ಕೇಳು, ಆ ಒಂದ್ ಯಾವುದೇ I A S ನೌಕರಿ ಇರ್ಲಿ, ಕೆ ಎ ಎಸ್ ನೌಕರಿ ಇರ್ಲಿ, ಎಸ್ ಪಿ ಇರ್ಲಿ, I P S ಇರ್ಲಿ, ಯಾವುದೇ ಇರ್ಲಿ, K S R T C ಇಲಾಖೆಯೊಳಗಿರ್ಲಿ, railway ಇಲಾಖೆಯೊಳಗಿರ್ಲಿ, ಎಲ್ಲಾದ್ರೂ ಕೂಡ ನಮ್ಮ ಅವ್ವಗಳನ್ನು ಕೂಡ ಎಲ್ಲಾ ಸ್ಥಾನದೊಳಗಿಟ್ಟಾರ.
ಯಾಕೆ ಕೇಳು? ಹೌದು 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 ಇಟ್ಟಾರ ನಿಮ್ಮವಾರನ ಎಲ್ಲದ್ರಾಗ ಇಲ್ಲ ನೋಡು, ಒಂದ್ರದಾಗ ಇಟ್ಟಿಲ್ಲ ನೋಡ್ ನಿಮ್ಮವಾರನ.
ಹಾ, ಹೌದು. ಮತ್ತೆ ಎದ್ರಾಗ ಇಟ್ಟಿಲ್ಲ, ಎದ್ರಾಗಿಲ್ಲ,
ಎದ್ರಾಗ ಇಟ್ಟಿಲ್ಲ ಗೊತ್ತಿಲ್ಲ?
ಇಲ್ಪ
ಅಗ್ನಿಶಾಮಕದೊಳದಾಗ ಇಟ್ಟಿಲ್ಲ ನಿಮ್ಮವಾರನ.
ಅಲ್ಲೇ ಯಾಕಿಟ್ಟಿಲ್ಲ?
ಯಾಕೆ ಇಟ್ಟಿಲ್ಲ ಗೊತ್ತತನ?
ಯಾಕಿಟ್ಟಿಲ್ಲ?
ಬರೇ ಹೆಣ್ಮಕ್ಳದ್ ಬೆಂಕಿ ಹಚ್ಚು ಕೆಲಸ, ನಮ್ದು ಆರ್ಸು ಕೆಲಸ.
ನಿಂಬದ ಎಲ್ಲಿ ಹಚ್ತಾರ ಒಪ್ಪ ಬೆಂಕಿ?
ನೋಡ್ಬೇಕ ಇದಕ್ ಹೋದಾಗ ಯವ್ವ ನನ್ನ ಒಳತ್ ಮತ್ ನಿನ್ ಮುಂದಂತ ಹೇಳೇನಿ, ಯಾರ ಮುಂದೆ ಹೇಳ್ಬೇಡ ಯವ್ವ, ಮತ್ ನಾ ನಿನ್ ಮುಂದಂತ ಹೇಳೇನಿ.
ಹಾ ಹಾ, ಹೌದು ಹೌದು.
ಆಕೆ ಹತ್ತು ಮಂದಿ ಮುಂದೆ ಹೇಳಿರ್ತಾಳ, ಈಕೆ ಹತ್ತು ಮಂದಿ ಮುಂದಿರ್ತಾಳ, ಇಡೀ ಊರಿಗೆ ಬೆಂಕಿ ಹತ್ತಿರ್ತದ ಕರೆ ಆರ್ಸೋರ್ ಯಾರ ಗೊತ್ತಿರಲ್ಲ, ಗಂಡ ಮಕ್ಕಳೇ ಆರಿಸ್ಬೇಕದನ್ನ.
ಅವ್ರಿಗೆ ಗೊತ್ತಿಲ್ಲತಿ. ಹಂಗ ಬೆಂಕಿ ಹಂಗ ಹಚ್ಚಂಗಿಲ್ಲ ಅವರು.
ಹ
ಹೆಂಗ್ ಹಚ್ತಾರಪ್ಪ ಅಂತಂದ್ರ, ಮುಂಜಾನೆದ್ದು ಮಕ್ಕ ತೊಳ್ಕೊಂಡು ಅಂಗಳ ಕಸ ಗುಡುವಿಸಿ ಒಲಿ ಬೂದಿ ತೆಗೆದು ಒಲಿ ಸಾರಿಸಿ ಆ ಬೆಂಕಿ ಹಚ್ಚಿದ್ರಪ್ಪ ಅಂತಂದ್ರ ಒಲಿಗೆ ಅನ್ನ ಸಿಗ್ತದ ನಿಮಗ.
ಹೆಂಗ ಹಚ್ತಾರ? ಹ್ಮ್ ಹಾ, ಯಾರಿಗೆ ದೊಡ್ಡ ಕಮಾಯಿನ ಮಾಡ್ತಾರ ನೋಡು
ಮತ್ತ ಜಗಲಿ ಮುಂದೆ ದೀಪಕ್ ಹಚ್ಚಿರಂದ್ರ ಮನಿ ಶಾಂತಿ ಆಕದ, ಅಂತದಕ್ ಬೆಂಕಿ ಹಚ್ತಾರ ಅವ್ರು.
ಅವರು. ಮನಿ ಶಾಂತಿನೂ ಆಕತಿ, ಅವ್ರ ಕೈಯ ಸಿಕ್ಕ ಕಡೆ ಕ್ರಾಂತಿನೂ ಆಕತಿ.
ಮತ್ ನಿಮ್ಮ ಅಪ್ಪಗಳೇನ್ ಸುಮಾರು ಹತ್ತಿನ ಅವರು ಬೆಂಕಿ ಹಚ್ತಾರ.
ಏ ಅವ್ರು ಹಚ್ಚಬಾರ್ದ ಹಚ್ಚಿರಿ ಆಡ್ಕೊಟ್ರಿ ಇತ್ತ.
ಹಾ, ಇರ್ಲಿ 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 ಕಾಣಿ ಹೋಗು.
ಏ ಯಪ್ಪ,
ಹಾ, ಅವ್ರೆಲ್ಲಿ ಹಚ್ತಾರ ಗೊತ್ತೇನು?
ಯಾಕಲೆ ಹುಡ್ರ ನಮ್ಮನ್ನ ನೋಡೆ ಮಾಡ್ತೀರ ನೀವು?
ಇರ್ಲಿ, ಯಾಕಂದ್ರ ಅವರು ಹಚ್ತಾರ.
ಹಾ ಹಾ,
ಆ ಎಲ್ಲಿ ಹಚ್ತಾರಪ್ಪ ಅಂತಂದ್ರ ದೊಡ್ಡ ದೊಡ್ಡ
ಅವ್ರ ಹಚ್ಚಬಾರ್ದ. ಹಚ್ಚಿದ್ರ ಅಂದ್ರ ಎರಡ್ ಕ್ವಾರ್ಟರ್ನ್ಯಾ ಇತ್ತಾಗರಾಗಿರ್ಬೇಕು, ಎರಡ್ ಕ್ವಾರ್ಟರ್ನ್ಯಾ ಅತ್ತಾಗರಾಗಿರ್ಬೇಕು.
ಹಾ ಹಾ ಹಿಂಗತಿ.
ಹೌದಲ್ಲ?
ಹೌದು.
ಹೆಂಡತಿ ತವ್ರ ಮನೆಗೆ ಯಾರು ಹೋಗಿರ್ಬೇಕು, ಗಂಡ ದೇಶವ್ರ ಯಾರು ಹೋಗಿರ್ಬೇಕು.
ಯಾಕಂದ್ರ ದೊಡ್ಡ ದೊಡ್ಡ ಮನಿಗಾರ ಹಚ್ತಾರ, ಹೊಸ ಹೊಸ ಬಣವಿಗಾರ ಹಚ್ತಾರ ಅವರು.
ಹಾ, ಏ ಹಂಗೇನಿಲ್ರಿ.
ಯಾಕೆ ಹೆಂಗ ಹಚ್ತಾರ ಕೇಳು.
ಯಾಕ?
ಸಿಗರೇಟ್ ಸೇತಾರ, ಬೀಡ ಸೇತಾರ, ಗೊತ್ತೈತಿಲ್ ನಿನಗ?
ಹೌದ್, ನನಗೂ ಗೊತ್ತ, ನಾನು ಸೇರ್ತೇನಲ್ಲ.
ನಿಮ್ ಕಾಯ್ಕಣ ಅದೈತಿ, ಹೌದಿಲ್ಲ?
ಹೌದ್ ಹೌದ್, ಹಾ ಹಾ
ಸೇದಾಕ್ ಬ್ಯಾಡ ಅನ್ನಂಗಿಲ್ಲ.
ಹಾ.
ಹಿಂದಕ್ಕೆ ಎಲ್ಲಾರು ಸೇದಾರ, ಗಾಂಜಾ ಸೇದಾರ, ಚಿಲ್ಮಿ ಸೇದಾರ, ಚಿಲ್ಮಿ ಸೇದಿ ಮಳಿ ಕರ್ದಾರ ಎಷ್ಟೋ ಮಂದಿ.
ಅಲ್ಲ, ಶಿಶುನಾಳ ಶರೀಫ ಗಾಂಜಿ ಸೇತಾನ, ನಾವೊಂದ್ ಸಿಗರೇಟು ಒಂದ್ ಬಿಡಿ ಸೇದು ದೊಡ್ಡದ.
ಹಾ, ಸೇದ್ಯಾರ, ಸೇದ್ ಬ್ಯಾಡ ಅನ್ನಂಗಿಲ್ಲ. ನಿಮ್ ಕಾಯ್ಕ ಮಾಡಿ ಅದನ್ನ ಆರಿಸ್ಬೇಕು.
ಹೆಂಗ ಆರಿಸ್ಬೇಕು?
ಆ ಸೇದಿದ ಮ್ಯಾಗ ಆರಿಸಿದ ಅಂದ್ರೆ ಒಳ್ಳೇದಕ್ಕದ. ಮತ್ತೆ ಯಾವ್ದಾದ್ರ ಮೇವಿನ ಬಣಮಿ ಅಂತೇಳಿ ಹೋಗ್ಕೊಟ್ಟು ಹೋದೆ ಅಂದ್ರೆ ಉರಿ ಹತ್ತದ.
ಹಂಗೇನ್ ತಿಳ್ಕೊಬೇಡ್ರಿ.
ಆ ಮತ್ ನೀವು ಅಂದ್ರ ಇಲ್ಲಲ್ಲ ನಾ ಅಂತೀನಿ, ಮತ್ತೆ ಎಲ್ಲದ್ರಾಗ ಓದಿನ ನೀ ಅಂದಿ.
ಏ ನಾವೆಲ್ಲದ್ರಾಗ ಹೋದೇವಿ.
ದೇವ್ರಾಣಿ ಮಾಡಿ ಹೇಳಿ, ಎಲ್ಲದ್ರಾಗ ಓದಿಯ?
ಏ ನಾವು ಒಟ್ಟೆ ಬಿಡುದಿಲ್ಲ, ಒಂದ್ ನೌಕರಿಯಾಗು ನಾವು ಬಿಡುದಿಲ್ಲ.
ಹಾ,
ನಾವ್ ಇದ್ದ ಮ್ಯಾಗ
ಅಂಗನವಾಡಿ ಟೀಚರ್ ಅದಾರ?
ನಾವ್ ಇರಾಕ್ ಬರಲ್ಲ ಅದ್ರಾಗ, ಅದ್ರ ಮ್ಯಾಗ ಇರಾಕ್ ಬರ್ತತಿ.
ಯಾಕೆ ಬರಲ್ಲ?
ಅಂಗನವಾಡಿ ಟೀಚರ್ ಮ್ಯಾಗ ಸಿ ಡಿ ಪೋರ್ ಆಗಿ ಇರಾಕ್ ಬರ್ತತಿ, ಟೀಚರ್ ಯಾಕೆ ಬರುದಿಲ್ಲ.
ಯಾಕೆ ಬರುದಿಲ್ಲ?
ಏ ಅದ್ ಯಾವ ಹುಡುಗ ಹಿಂಗಂತತ್ತೋ, ಯಾವ ಹುಡುಗ ಹಿಂಗಂತತ್ತೋ, ಯಾವ ಹುಡುಗ ಹಿಂಗಂತತ್ತೋ, ಅದೆಲ್ಲಾ ಅವ್ರಿಗೆ ಸಲ್ಲುದೆ.
ಅವುಗಳಿಗೆ ಸಲ್ಲದ ಹಂಗಿಲ್ಲ.
ಹಾ
ಯಾಕಪ್ಪ ಅಂತಂದ್ರೆ ಯಾವ ಯಾವ ಹೊತ್ತಿಗೆ ಯಾವ ಯಾವ ಹುಡುಗರ್ನ ಹೆಂಗ ಸಮಾಧಾನ ಮಾಡ್ಬೇಕು ಅನ್ನೋದು.
ಏ ಯಾವ ಹೊತ್ತಿಗೆ ಯಾರನ್ನ ಓಡಿಸಿ ಚೂಟಿ ಮನಿ ಕಳ್ಸ್ಬೇಕು ಅನ್ನೋದು ಟೀಚರಿಗೆ ಗೊತ್ತಿರ್ತತೆ.
ಹಂಗೇನಿಲ್ಲ, ಇರ್ಲಿ.
ಹಾ ಇರ್ಲಿ.
ಯಾಕಪ್ಪ ಅಂತಂದ್ರ ಅವುಗಳ ಎದುರಾಗೋ ಕಮ್ಮಿಲ್ಲ. ಯಾಕಪ್ಪ ಅಂತಂದ್ರ ಹೆಣ್ಣು ಸೌಭಾಗ್ಯ ಲಕ್ಷ್ಮಿ, ಹೆಣ್ಣು ಗೃಹಲಕ್ಷ್ಮಿ, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ, ಹೆಣ್ಣೇ ಪರರ ಉಪಕಾರಿ, ಹೆಣ್ಣೇ ಸ್ವರ್ಗಕ್ಕೆ ದಾರಿ ಎಂದಾರ.
ಹೌದು ಹೌದ್ ಹೌದ್
ಆ ಹೆಣ್ಣಿದ್ದ ಮನಿ ಆ ಶೃಂಗಾರ ಇರ್ತದ ತಿಳ್ಕೊಂಡು ಹೇಳ್ತಾರ.
ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರೆ ಹೆಣ್ಣು ಮಕ್ಕಳು ತಾವೆಲ್ಲಾರು ಕೂಡ ಶಕ್ತಿ ಯೋಜನೆ ನಮಗ ಬಂದೈತೆ ತಿಳ್ಕೊಂಡು ಅದನ್ನ ಉಪಯೋಗ ಮಾಡ್ಕೋರಿ ಕರೆ ತಾಯಂದಿರಿ, ದುರುಪಯೋಗ ಮಾಡ್ಕೋಬೇಡ್ರಿ.
ಹಾ ಹಾ ತಿಳ್ಕೊಂಡು ಹೌದ್ ಹೌದ್ ಹೌದ್
ಯಾಕಂತ ಕೇಳಿದ್ರೆ ಅತಿ ಆಯ್ತಂದ್ರ ಅಮೃತ ಕೂಡ ವಿಷ ಆಗ್ತದ.
ಹೌದ್
ಅದಕ್ಕೆ ತಾವೆಲ್ಲಾರು ಕೂಡ ಅದನ್ನ ಸದುಪಯೋಗ ಪಡ್ಕೋರಿ ಕರೆ, ಆ ಕೆಡಿಸ್ಬೇಡ ಅಂತಕ್ಕಂಥ ಮಾತು ಹೇಳ್ತಾ ಈಗ ಇನ್ನೊಂದ್ ನೋಡಿ ಹಾಡಿ ಸರ್ ಜೋಡಿಕೊಳ್ಳುವಂತ ಚಾನ್ಸ್ ಹೋಗ್ತದೆ.
ಹೇಳ್ತಾ ಹಾ ಹಾ
ಬಬಲಾದಿ ಮುತ್ಯಾಡಿದ ಮಾತ ತಮ್ಮ ನೀತಿ,
ಹೌದ್.
ಹುಟ್ಟ್ಯಾವ ಹೊಸ ತಳಿ ಹೊಂಟಾವ ಮಳಿ ಬೆಳೆ, ಕುತಗಿಗೆ ಬಂದ
ಹೊಸ ತಳಿ ಬಂದವ ಮಳಿ ಬೆಳಿ ಈ ಬಂದೈತು
ಜೀವದ ಸಾಕಳಿ, ಹುಟ್ಟ್ಯಾವ ಹೊಸ ಆ ಹೊಂಟಾವ ಮಳೆ
ಆ ಕಡೆ ಯಾವ ಹೊಸ ತಳಿ ತಾವ ಮಳಿ ಬೆಳಿ ಹೀಗೆ ಬಂದೈತು ಪಾಪದ ಸಾಕಳೆ.
ಕುತಗಿಗೆ ಬಂದ ಜೀವದ ಸಾಕಳಿ.
ಏ ರಾಜ ಸರ್ಕಾರ
ಸತ್ಯ
ಯೋಜನೆ ತಂತು ಜಾರಿಗೆ.
ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕಿ ಬರುದಾರಿಗೆ. ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕಿ ಬರುದಾರಿಗೆ.
ಏ ಪ್ರವಾಸ ಬುದ್ಧಿ ಮಾಡ್ಯಾಳ ಶಿಸ್ತ ಹೋಳಿಗೆ ಚಕ್ಕಲಿ ಗಾರಿ ಗಂಡಗಾಡಗೆ ಮಾಡೇ
ಹೋಳಿಗೆ ಕರಿಗೆ ಮಾಡಿ ಇಟ್ಟಳು ಒಂದ ಹೊತ್ತನ್ಯಾರಿಗೆ.
ತನ್ಯಾರಿಗೆ. ಏ ಬ್ಯಾಗ ತುಂಬಿಕೊಂಡ ಹೋಗಿ ಬರ್ತವಂತ ಹೊರಟಳ ಮನೆ ಬಿಟ್ಟ ಹೊರಗೆ.
ಹೊರಗೆ
ಒಳ್ಳೆ ಗಂಡ ಒಳಗಿನ ಗುಟ್ಟ ಹಚ್ಚ ಕೇಳಲಿಲ್ಲವರೆಗೆ.
ಕೇಳಕ್ಕೆ ಕೇಳಲಿಲ್ಲ ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಆಕೆ ಬರುದಾರಿಗೆ.
ಹೆಂಡತಿ ಗಂಡ ಕೊಂತಾಳುದಾತ ಆಕೆ ಬರುದ
ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಆಕೆ ಬರುದಾರಿಗೆ.
ಹೆಂಡತಿ ಆ ಗಂಡ ಕೂತಾಳುದಾತು ಆಕೆ ಬರುದ. ಏ ರಾಜ ಸರ್ಕಾರ ಸತ್ಯ
ಯೋಜನೆ ತಂತು ಜಾರಿಗೆ.
ಹೆಂಡತಿ
ಊರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ಲಾ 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 ಲಾ
ಎಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ಏ ತಿಂಗಳಾದರೂ ವಾದ ಹೆಂಡತಿ ಬರಲಿಲ್ಲ ಒಳ್ಳೆ ತಿರುಗಿ.
ಹೆಂಡತಿ ತಿರುಗಿ
ಫೋನ ಹತ್ತಲೆಲ್ಲ ಹೆಂಡತಿ ಪತ್ತೆ ಇಲ್ಲ ಬಿದ್ದ ಗಂಡ ಗಾಬರಿ.
ಹತ್ತಲಿಲ್ಲ ಬರಲಿಲ್ಲ ಗಾಬರಿಗೆ.
ಏ ಹೋಗವ್ರಿಗೆ ಬರೋರಿಗೆ ಹೆಂಡತಿ ಸೋದೆ ಕೇಳ್ತಾನ
ಹರಿಗೆ
ಯಾದ ಬರುತ್ತಾನಂತ ನಾಳೆ ಬರ್ತಾನ ಜೊತೆಗ ಗಂಡ ಸ್ವರಗೆ.
ಹರಿಗೆ ಊರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಬರುದಾರಿಗೆ.
ಹೆಂಡತಿ ಕೂತಾಳುದ ಆಕೆ ಬರುದಾರಿ.
ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕೆ ಬರುದಾರಿಗೆ.
ಹೆಂಡತಿ ಕೂತ ಅಳುದ. ಏ ರಾಜ ಸರ್ಕಾರ
ಯೋಜನೆ ತಂತು ಜಾರಿಗೆ ಟೂರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ಹೆಂಡತಿ
ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತು ಅಳದಾತೋ ಅಕ್ಕಿ ಬರುದಾರಿಗೆ.
ಏ ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ
ತಿರುಗಿ
ಫೋನ ಹತ್ತಲಿಲ್ಲ, ಹೆಂಡತಿ ಪತ್ತೆ ಇಲ್ಲ, ಬೆತ್ತ ಗಂಡ.
ಹತ್ತಲಿಲ್ಲ ಇಲ್ಲ ಗಂಡಗ ಬರಿಗೆ.
ಏ ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ.
ಹೆಂಡತಿ ಒಳ್ಳೆ ತಿರುಗಿ
ಫೋನ ಹತ್ತಲಿಲ್ಲ, ಹೆಂಡತಿ ಪತ್ತೆ ಇಲ್ಲ,
ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಬೆತ್ತ ಗಂಡ ಗಾಬರಿಗೆ.
ಏ ಹೋಗವ್ರಿಗೆ ಬರೋರ್ಗೆ ಹೆಂಡತಿ ಸೋತೆ ಕೇಳ್ತಾನೋ ಎಲ್ಲರಿಗೆ.
ಸರಿಗೆ
ಹೆಂಡ ಬರುತ್ತಾತ ನಾಳೆ ಬರುತ್ತಾತ ಕೆಟ್ಟಗ ಗಂಡ ಸ್ವರಗಿ ಹೆಂಡತಿ
ಡೋರಿಗೆ ಗಂಡ ಮಾರಿಗೆ ಕೊಂತು ಅಳದಾತೋ
ಕುಂತ ಅಳುದಾತು ಆಕೆ ಬರುದ
ಬರುದಾರಿಗೆ ಊರಿಗೆ ಗಂಡಾರಿಗೆ ಕೊಂತು ಅಳದಾತೋ ಆಕೆ ಬರುದಾರಿಗೆ.
ಹೆಂಡತಿ ಏ ರಾಜ ಸರ್ಕಾರ
ಜನ ತಂತು ಜಾರಿಗೆ ಊರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಹೆಂಡತಿ
ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಏ ವಾದ ಹೆಂಡತಿ ಒಳ್ಳೆ ಬರಲಿಲ್ಲ ಸಂಸಾರ ಬೆತ್ತ.
ಬರಲಿಲ್ಲ ಹರಿಗೆ
ತಲೆ ಕೆಟ್ಟ ಗಂಡ ಕುಡಿದ ನಿಷೇಧಾಗ ಜಿಗಿಬೇಕ.
ಲಾಗ ದುಬೈ ಕರಿಗೆ.
ಏ ವಾದ ಹೆಂಡತಿ ಒಳ್ಳೆ ಬರಲಿಲ್ಲ ಸಂಸಾರ ಬೆತ್ತ.
ಹರಿಗೆ
ತಲೆ ಕೆಟ್ಟ ಗಂಡ ಕುಡಿದ ನಿಷ
ಗಂಡ ಸೇದಾಗ ಬೀಳ್ಬೇಕಂದು ಭಯ ಕರಿಗೆ.
ಏ ಹೆಂಡತಿ ನಾವು ಬೇಗ ಊರಿಗೆ ಬ್ಯಾಡರ ಸರಿಗೆ. ಶಿವನಿಗೆ ಶಿವರಾಯನ ಕವಿಗೆ ತಿಳ್ಕೊ ಮುಟ್ಟರು ಮುಕ್ತಿ ಗುರಿಗೆ ಹೆಂಡತಿ
ದೇವರಿಗೆ ಗಂಡ ಬಾರಿಗೆ ಹಳುದಾತೋ ಹಕಿ ಬರುದಾರಿಗೆ ಊರಿಗೆ ಗಂಡ ಬಾರಿಗೆ
ಕೊಂತಾಳುದಾತೋ ಆಕೆ ಬರುದ ಹೆಂಡತಿ ಆ ಗಂಡ ಕೊಂತಾಳುದ.
ಹಳುದಾತೋ ಅಕ್ಕಿ ಬರುದಾರಿಗೆ.
ಏ ರಾಜ ಸರ್ಕಾರ
ಸತ್ಯ ಜನ ತಂತ ಜಾರಿಗೆ ಊರಿಗೆ ಗಂಡ ಬಾರಿಗೆ ಕುಂತು
ಹೆಂಡತಿ
ಅಕ್ಕಿ ಬರುದಾರಿಗೆ.
ಆ
ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಏ ವಾದ ಹೆಂಡತಿ
ಹೊಳ್ಳಿ ಬರಲಿಲ್ಲ ಸಂಸಾರ ಬಿಟ್ಟು ಹರಿಗೆ,
ತಲೆ ಕೆಟ್ಟ ಗಂಡ ಕುಡದನೆ.
ಗಂಡ ನಿಷೇಧಾಗ ಬೀಳ್ಬೇಕಂದು ಭಯಂಕರಿಗೆ.
ಏ ವಾದ ಹೆಂಡತಿ
ಹೊಳ್ಳಿ ಬರಲಿಲ್ಲ ಸಂಸಾರ ಬಿಟ್ಟು ಹರಿಗೆ,
ತಲೆ ಕೆಟ್ಟ ಗಂಡ
ಗಂಡ ಕುಡದ ನಿಷೇಧಾಗ ಬೀಳ್ಬೇಕಂದು ಬಾಯಿ ಕೆರೆಗೆ.
ಜಿಗಿಬೇಕಂದ ಕೆರೆ. ಹೆಂಡತಿನ ಒಬ್ಬಕ್ಕೆ ಊರಿಗೆ ಕಳ್ಸ್ಬಾರ, ಹೆಂಡತಿನ ಒಬ್ಬಕ್ಕೆ ಊರಿಗೆ ಕಳ್ಸ್ಬಾರಿ ಹೇಳುವ ಸರ್ವರಿಗೆ. ಶಿವನಿಗೆ ಶಿವರಾಯ
ಮುಟ್ಟಾರೆ ಮುಕ್ತಿಯ ದಡಿಗೆ, ತೋರಿಗೆ ಗಂಡ ಬಾರಿಗೆ ಕುಂತ ಅಳದಾತೋ ಆಕಿ ಬರುದಾರಿಗೆ.
ಹೆಂಡತಿ ಕುಂತ ಅಳುದ ಆಕೆ ಬರುದಾರಿ
ಹೆಂಡತಿ ಊರಿಗೆ ಗಂಡ ಬಾರಿಗೆ ಕುಂತ ಅಳದಾತೋ ಆಕಿ ಬರುದಾರಿಗೆ.
ಕುಂತ ಅಳುದ. ಏ ರಾಜ ಸರ್ಕಾರ
ಸತ್ಯ ಜನ ತಂತು ಜಾರಿಗೆ
ಹೆಂಡತಿ ಟೂರಿಗೆ
ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ. ಎಡತಿ ತೋರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಅಕ್ಕಿ ಬರುದಾರಿಗೆ.
ಅದಕ್ಕೆ ತಮ್ಮ ಮುಂದಿನ ಪಾಳಕ್ಕ ಚಾಲೆಂಜ್ ದಟ್ಟಿ ಹೆಂಗ್ ಬರ್ಬೇಕು ಕೇಳು.
ಏನಾಯ್ತಿವ? ಮುಂದಿನ ಪಾಳೆ ಹೆಂಗ್ ಬರ್ಬೇಕ್ರಿವ?
ಪುಣ್ಯ ಮಾಡಿ ಪಡದೇನ ನಿನಗ ಅಂದ, ಅಳ್ಳನೆ ಮಾಡಿ ಓದಿ ಗೆಳತಿ ನನಗ.
ನನಗ ಇಂದ
ಏ ತಾಸ ತಾಸಿಗೆ ಆಗಿ ಹೇಳ್ತೀನಿ ಸುಂದ,
ತಾಸ ತಾಸಗಾಗ ಬೀಳ್ತೇನೆ ಸುಂದ,
ಏ ತಾಸ ತಾಸಿಗೆ ಆಗಿ ಹೇಳ್ತೀನಿ ಸುಂದ, ನೀರುಡದ ಯವಸತಾನ ನನಗ.
ನೀರುಣದ ಯವಸತಾನ ನನಗೆಳೆ ಬಂದ ಕಣ್ಣ ಮುಂದ
ಏ ಕಣ್ಣ ಮೊಳದ ಮದುವೆ
ಮದುವೆ ಆದಿದೊಂದ ಕನ
ಮದುವೆಯಾಗಿದುಂದ.
ಕಣ್ಣ ಮೊಳದ ಮದುವೆ ಆಗ್ಯದು.
ಮುಂದ ಮದುವೆ ಆದದೊಂದ
ಆ ಸಾಕಿನ್ನ ಅದ್ರ ಮುಂದಿಂದ ಯಾವ್ದೇವ ಬೀಳೆ.
ಇದ್ರ ಮುಂದಿನ ಹೆಂಗ್ ಬರ್ಬೇಕು? ಕುಂತಿದ್ದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮನೆ ಕುಂಕುಮ ಉಳಿಲಿಲ್ಲ
ಮಾಚ
ಹೇಳಲಿಲ್ಲ ಬಾಯಿ.
ಬಾಯಿ ಬಿಚ್ಚಿ ಜಮಖಂಡಿ ಬಚ್ಚದಾಗ ಜಗಳಾತ
ಏ ಜಮಖಂಡಿ ಭಾಷೆದಾಗ ಜಗಳ ಆತ, ಬನ ಹಟ್ಟಿಲಾದನ್ಯಾಗ ಬಾಯಿ ಮಂಡಮೋಗ ಎಣ್ಣೆನ ಬೆನ ಎಂಬತ್ತು ಸಾವಿರ ದಂಡ ಬೇತ ಎಂಬತ್ತ
ನಗ ಜಗರಿತ ಬೆನ್ನ ಹತ್ತಿ ಎಂಬತ್ತು ಸಾವಿರ ದಂಡ ಬೀತ್ತ, ಎಂಬತ್ತು ಸಾವಿರ ದಂಡ ಬೀತ್ತ.
ಏ ಮಾನವ ದಿವಸ ಮೋಸಾದ ತೇಜಕ್ಕ ನಂದನ
ಹೆಸರೋತ ದಿವಸ ಹೆಸರಾತ, ದೇಶಕನಂದ ಹೆಸರೋತ.
ಮಾನಮಿ ದಿವಸ ಮೋಸ.
ಏನ್ ಅಡ್ಡಿ ಇಲ್ಲ, ಧನ್ಯವಾದಗಳು ಇದಕ್ಕೂ. ಹೌದ್, ಇರ್ಲಿ.
ಅದಕ್ಕ ಹೋದ ಹೆಂಡತಿ ಹೊಳ್ಳಿ ಬರಲಿಲ್ಲ, ಸಂಸಾರ ಬಿಟ್ಟು
ಹರಿಗೆ
ತಲೆ ಕೆಟ್ಟ ಗಂಡ ಕೊಡಲು
ಕುಡದ ನಿಷೇಧಾಗ ಬೀಳ್ಬೇಕಂದ ಬಾಯಿ ಕೆರಿಗೆ.
ಏ ಹೋದ ಹೆಂಡತಿ
ಹೊಳ್ಳಿ ಬರಲಿಲ್ಲ ಸಂಸಾರ ಬಿಟ್ಟು ಹರಿಗೆ.
ತಲೆ ಕೆಟ್ಟ ಗಂಡ
ಗಂಡ ಕುಡದ ನಿಷೇಧಾಗ ಬೀಳ್ಬೇಕಂದ ಬಾಯಿ ಕೆರಿಗೆ.
ಹೆಂಡತಿ ಒಬ್ಬಕ್ಕೆ ಊರಿಗೆ
ಹೇಗೆ ಕಾಶ್ಮೀರ ರವರಿಗೆ
ಸರ್ವರಿಗೆ ಶಿವನಿಗೆ ಶಿವರಾಯ ಕವಿ ಕೇಳಿ ಮುಟ್ಟರು ಮುಕ್ತಿ
ಮುಟ್ಟರೆ ದಳಿಗೆ ನಿಟ್ಟೋರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಅಕ್ಕಿ ಬರುದಾರಿಗೆ ಊರಿಗೆ ಗಂಡ ಬಾರಿಗೆ ಕುಂತ ಅಳುದಾತೋ ಅಕ್ಕಿ ಬರುದಾರಿಗೆ.
ಅಳುದ ಆಕೆ ಬರುದ ಹೆಂಡತಿ ಕುಂತ ಅಳುದ ಬರುದ. ಏ ರಾಜ ಸರ್ಕಾರ ಸತ್ಯ ಯೋಜನೆ.
ತಂತ ಜಾರಿಗೆ ತೋರಿಗೆ ಗಂಡ ಬಾರಿಗೆ ಕುಂತೋಳದಾತೋ ಅಕ್ಕಿ ಬರುದಾರಿಗೆ ಹೆಂಡತಿ.
ಹೆಂಡತಿ.